ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಅಪ್ಡೇಟ್ಸ್ಗಳೇನು, ಯಾವ ರೀತಿ ಇಂಪ್ಯಾಕ್ಟ್ ಮಾಡಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ. ಜೊತೆಗೆ ನಿನ್ನೆ ಮಾರ್ಕೆಟ್ ಮೋರ್ ದನ್ 2% ಡೌನ್ ಆಗಿತ್ತು. ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ರಿವರ್ಸಲ್ ಕಂಡು ಬರುತ್ತಾ, ಅದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮಧ್ಯೆ ತರ್ತಾ ಇದ್ದೇನೆ. ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 94 ಪಾಯಿಂಟ್ಸ್ ಅಥವಾ 0.25% down fall American market ಅಲ್ಲಿ ಕಂಡು ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ತುಂಬಾ ದೊಡ್ಡ ಮಟ್ಟದ ರಿಯಾಕ್ಷನ್ ನಿನ್ನೆ ಕಂಡು ಬಂದಿತ್ತು. ಅದು ನಮ್ಮ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು. ಆದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಏನು ಕಂಡು ಬಂದಿಲ್ಲ. 0.25% down fall ಕಂಡು ಬಂದಿದೆ. ಅದರಲ್ಲೂ ಗ್ಯಾಪ್ ಡೌನ್ ಓಪನಿಂಗ್, ಅದರ ನಂತರ ಒಳ್ಳೆ ರಿಕವರಿ ಮಾಡಿತ್ತು, ಮತ್ತೆ ಡೌನ್ ಆಯಿತು, ಮತ್ತೆ ಸ್ವಲ್ಪ ರಿಕವರಿಯನ್ನು ಮಾಡಿ 94 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಗ್ಲೋಬಲ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ಮೇಲೆ ಅಮೆರಿಕನ್ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾನೇ ನೆಗೆಟಿವ್ ರಿಯಾಕ್ಷನ್ ನಿನ್ನೆ ಯುರೋಪಿಯನ್ ಮಾರ್ಕೆಟ್ಸ್ ಹಾಗೆ ಬೇರೆ ದೇಶಗಳ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಏನು ಕಂಡು ಬಂದಿಲ್ಲ. ಅದೊಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 88 ಪಾಯಿಂಟ್ಸ್ ಅಥವಾ 0.59% ಡೌನ್ ಫಾಲ್ ಕಂಡು ಬಂದಿದೆ. ಇಲ್ಲೂ ಕೂಡ ಸೇಮ್ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಇದರಲ್ಲಿ ಸ್ವಲ್ಪ ರಿಕವರಿಯನ್ನ ಮಾಡಿದೆ ಕ್ಲೋಸಿಂಗ್ ಮಾಡೋದಕ್ಕೆ ಮುಂಚೆ. ನೋಡೋಣ ಇವತ್ತು ನಮ್ಮ ಮಾರ್ಕೆಟ್ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಹಾಗೆ ನಾವು ADR ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ADR performance. ಇವತ್ತು HDFC bank ಅಲ್ಲಿ ನೋಡಬಹುದು, ಅಗೇನ್ 9% ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಇದು ಮತ್ತೆ ಮಾರ್ಕೆಟ್ ನ ಡೌನ್ ಫಾಲ್ ಗೆ ಕಾರಣ ಆಗುವಂತ ಎಲ್ಲ ಲಕ್ಷಣಗಳನ್ನಂತೂ ತೋರಿಸ್ತಾ ಇದೆ ಇಲ್ಲಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ICICI bank ಅಲ್ಲೂ ಕೂಡ ನೋಡಬಹುದು, ಮೋರ್ ದನ್ 2% ಡೌನ್ ಫಾಲ್ ಇದೆ. ಇನ್ಫೋಸಿಸ್ ಪಾಸಿಟಿವ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ವಿಪ್ರೋ 1% ನೆಗೆಟಿವ್ ಇದೆ. ಡಾಕ್ಟರ್ ರೆಡ್ಡಿಸ್ 2% ಗಿಂತ ಜಾಸ್ತಿ ನೆಗೆಟಿವ್ ಇದೆ. ಇವುಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇವತ್ತು ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಆಶ್ಚರ್ಯ ಇರೋದಿಲ್ಲ ನಮ್ಮ ಮಾರ್ಕೆಟ್ ಅಲ್ಲಿ. ಸೊ ನೋಡೋಣ, ಅದನ್ನಂತೂ ನಾವು ಈಗಲೇ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಚಾನ್ಸಸ್ are high. ಹಾಗೆ ನೆಕ್ಸ್ಟ್ ನಿನ್ನೆ FIS DIS ಆಕ್ಟಿವಿಟೀಸ್ಗೆ ಬರೋದಾದ್ರೆ, ನಿನ್ನೆ FIS reaction ನೋಡಿದ್ರೆ FIS ಅಲ್ಲೇ ಪಾನಿಕ್ ಕಂಡು ಬಂದ್ಬಿಟ್ಟಿದೆ. ಆ ರೀತಿ ಪರ್ಫಾರ್ಮೆನ್ಸ್ ನೀವು ಇಲ್ಲಿ ನೋಡಬಹುದು. 10,578 ಕೋಟಿ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ. ಅದರಲ್ಲೂ ಹೈಯೆಸ್ಟ್ ಬೈಯಿಂಗ್, ಹೈಯೆಸ್ಟ್ ಸೆಲ್ಲಿಂಗ್ ಅಂತಾನೆ ಹೇಳ್ಬೋದು. ನೋಡಬಹುದು, 17,317 ಕೋಟಿ ಬೈ ಮಾಡಿದ್ದಾರೆ, 27,896 ಕೋಟಿ ಸೇಲ್ ಮಾಡಿದ್ದಾರೆ. ಬಿಗ್ ಇನ್ಫ್ಲೋ ಅಂಡ್ ಔಟ್ಫ್ಲೋ ಎರಡೂ ಕೂಡ ಆಗಿದೆ ನಿನ್ನೆ ಮಾರ್ಕೆಟ್ ಅಲ್ಲಿ. ಓವರ್ ಆಲ್ 10,578 ಕೋಟಿ ನೆಟ್ ಸೆಲ್ಲಿಂಗ್ ಮಾಡಿದ್ದಾರೆ. DIS 4,000 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಎರಡೂ ಕಡೆಗಿಂದ ಕೂಡ big inflow and outflow ಬಂದಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಬೀಳ್ತಿರೋ ಮಾರ್ಕೆಟ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಅವ್ರ ಕಡೆಗಿಂದ ಬಂದಿದೆ. ಅಂದ್ರೆ ದೊಡ್ಡದಾಗಿ ಸೇಲ್ ಕೂಡ ಮಾಡಿದ್ದಾರೆ, ಬೈ ಕೂಡ ಮಾಡಿದ್ದಾರೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಬರೋದಾದ್ರೆ HDFC bank as usual ಸುದ್ದಿಯಲ್ಲಿರುತ್ತೆ. ADR performance ಅನ್ನು ನೋಡಿದ್ರೆ ಇವತ್ತು 7-8% ಡೌನ್ ಫಾಲ್ ಬಂದ್ರೆ ಆಶ್ಚರ್ಯ ಪಡುವಂತ ಅವಶ್ಯಕತೆ ಇಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಇದೆ. ನೋಡೋಣ, ಹೋಪ್ ಫಾರ್ the best ಅಂತ ಮುಂದುವರಿಯೋಣ ಅಷ್ಟೇ. ಸೊ ಇದು ಕ್ಲಿಯರ್ ಇಂಪ್ಯಾಕ್ಟ್ ಮಾಡುತ್ತೆ ಮಾರ್ಕೆಟ್ ಮೇಲೆ, ಅದು ನಿಮಗೆ ಈಗಾಗಲೇ ಗೊತ್ತಿದೆ. ಹಾಗಾಗಿ HDFC bank ಮೇಲೆ ನಿಮ್ಮ ಕಣ್ಣಿರಲಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತಿರುತ್ತೆ ಅಂತ. ಹಾಗೆ ಬೀಳ್ತು ಅಂದ ತಕ್ಷಣ ಹೆದರ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಒಳ್ಳೆ ಕಂಪನಿ, ಒಳ್ಳೆ ಕಂಪನಿಗಳು ಬಿದ್ದರೆ ಅದು ಅಪಾರ್ಚುನಿಟಿ. ಸೊ ನೋಡೋಣ ಎಲ್ಲಿವರೆಗೂ ಡೌನ್ ಆಗುತ್ತೆ ಅಂತ. ಹಾಗೆ ನೆಕ್ಸ್ಟ್ HDFC bank ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಕೂಡ ಬಂದಿದೆ IPO ಬಗ್ಗೆ. ಸೊ ನೋಡಬಹುದು, HDFC Bank may start IPO process of HDB Financial Services soon. ಸದ್ಯದಲ್ಲೇ HDB financial services ನ IPO ತರಬಹುದು ಅನ್ನುವಂತ ನ್ಯೂಸ್ ಕೂಡ ಬಂದಿದೆ. ಸೊ ನೋಡೋಣ, ಇದಕ್ಕೆ ಮುಂದುವರೆದು ಯಾವ ರೀತಿ ನ್ಯೂಸ್ಗಳು ಮುಂದಿನ ದಿನಗಳಲ್ಲಿ ಬರುತ್ತೆ, ಯಾವಾಗ HDB Financial Services IPO ತರುತ್ತೆ ಅಂತ. ನೆಕ್ಸ್ಟ್ LTI Mindtree ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ನಿನ್ನೆ ತನ್ನ Q3 result ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಎಸ್ಟಿಮೇಷನ್ಸ್ ಏನಿತ್ತು, ನಿಯರ್ ಬೈ ಎಸ್ಟಿಮೇಷನ್ಸ್ ಬಂದಿದೆ, ಬಟ್ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ. ಹಾಗೆ quarter on quarter flat numbers ಇದೆ, ಚೆನ್ನಾಗಿದೆ, ಸ್ಟಿಲ್ ಬ್ಯಾಡ್ ನಂಬರ್ಸ್ ಏನಲ್ಲ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗಾಗಿ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ next Happiest Minds and Technology, ಇದರ ರಿಸಲ್ಟ್ ಕೂಡ ಇತ್ತು ನಿನ್ನೆ. ಇದರ ರಿಸಲ್ಟ್ ಕೂಡ ಬಂದಿದೆ. ಇದರ ರಿಸಲ್ಟ್ ಕೂಡ ಚೆನ್ನಾಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಯರ್ ಆನ್ ಇಯರ್ ಆಗ್ಬೋದು, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮಾರ್ಜಿನ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಆಗಿದೆ compare to quarter on quarter. ಅದೊಂದು ನೆಗೆಟಿವ್ ಪಾಯಿಂಟ್ ಇದೆ. ಸ್ಟಿಲ್ ಒಳ್ಳೆ ನಂಬರ್ಸ್ ಅಂತಾನೆ ಹೇಳ್ಬೋದು. ಆ ರೀತಿಯ ನಂಬರ್ಸ್ ಅನ್ನು ಪ್ರೆಸೆಂಟ್ ಮಾಡಿದೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ NHPC, ಒಂದು ಸರ್ಕಾರಿ ಕಂಪನಿ, OFS ಅನ್ನು ಅನೌನ್ಸ್ ಮಾಡಿದೆ ಸರ್ಕಾರ ಈ ಕಂಪನಿಯಲ್ಲಿ. ಸೊ ನೀವು ಇಲ್ಲಿ ನೋಡಬಹುದು, NHPC OFS, government to sell 3.5% stake in NHPC via OFS, floor price set at 66. 66 ರೂಪಾಯಿಗೆ ಆಫರ್ ಅನ್ನ ಕೊಟ್ಟಿದೆ. ಕರೆಂಟ್ ಮಾರ್ಕೆಟ್ ಪ್ರೈಸ್ 73 ಇದೆ. ಅಂದ್ರೆ ಅರೌಂಡ್ 9ರಿಂದ 9.5% ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ. ಹಾಗೆ ಇವತ್ತು ರಿಟೈಲರ್ಸ್ಗೆ ವಿಂಡೋ ಓಪನ್ ಇರೋದಿಲ್ಲ, ನಾಳೆ ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಅಪ್ಲೈ ಮಾಡ್ಬೋದು ನಾಳೆ. 73,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 74% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 191% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಇದೆ ಪರ್ಫಾರ್ಮೆನ್ಸ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು ಸರ್ಕಾರಿ ಕಂಪನಿ, ಸೊ ಅದೆಲ್ಲಾನು ಕೂಡ ಅರ್ಥ ಮಾಡ್ಕೊಂಡು ಇಂಟ್ರೆಸ್ಟ್ ಇದ್ರೆ ಅಪ್ಲೈ ಮಾಡಬಹುದು. 66 ರೂಪಾಯಿಗೆ ಸಿಗುತ್ತೆ. ನಾಳೆ ರಿಟೇಲರ್ಸ್ಗೆ ವಿಂಡೋ ಓಪನ್ ಇರುತ್ತೆ. ಇವತ್ತು ಇನ್ಸ್ಟಿಟ್ಯೂಷನ್ಸ್ ಇರುತ್ತೆ. ನಾಳೆ ನಾವೆಲ್ಲರೂ ಅಪ್ಲೈ ಮಾಡಬಹುದು ಇಂಟ್ರೆಸ್ಟ್ ಇದ್ರೆ. ನೆಕ್ಸ್ಟ್ ಅದಾನಿ ಎಂಟರ್ಪ್ರೈಸಸ್. ನಿನ್ನೆ 2.5% ಡೌನ್ ಫಾಲ್ ಅದಾನಿ ಎಂಟರ್ಪ್ರೈಸಸ್ ಅಲ್ಲಿ ಕಂಡು ಬಂದಿತ್ತು. ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಮಹಾರಾಷ್ಟ್ರ ಸರ್ಕಾರದ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ ನೆಕ್ಸ್ಟ್ 10 ಇಯರ್ಸ್ ಅಲ್ಲಿ 50,000 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಸಲುವಾಗಿ. ಜೊತೆಗೆ ಆಂಧ್ರ, ಸಾರಿ, ಆಂಧ್ರ ಅಲ್ಲ, ತೆಲಂಗಾಣ ಗವರ್ನಮೆಂಟ್ ನ ಜೊತೆ ಕೂಡ ಒಪ್ಪಂದವನ್ನ ಮಾಡ್ಕೊಂಡಿದೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ. ಯೂಶಲಿ ನಿಮಗೆ ಗೊತ್ತಿದೆ, ಕಾಂಗ್ರೆಸ್ ಅದಾನಿಯವರನ್ನ ಟೀಕೆ ಮಾಡ್ತಾ ಇರುತ್ತೆ ವೇರಿಯಸ್ ಕಾರಣಗಳಿಗೆ, ಎಸ್ಪೆಷಲಿ ಪಾಲಿಟಿಕ್ಸ್ಗೆ. ಆದ್ರೆ ಅದೇ ಕಾಂಗ್ರೆಸ್ ಸರ್ಕಾರ ತೆಲಂಗಾಣದಲ್ಲಿ ಅದಾನಿ ಗ್ರೂಪ್ ನ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ ಇನ್ವೆಸ್ಟ್ಮೆಂಟ್ ನ ಸಲುವಾಗಿ. ಒಂದ್ ಕಡೆ ಟೀಕೆ ಮಾಡೋದು, ಇನ್ನೊಂದ್ ಕಡೆ ಒಪ್ಪಂದ ಮಾಡ್ಕೊಳ್ಳೋದು. ಪಾಲಿಟಿಕಲ್ ಕಾರಣಗಳಿಗೆ ಟೀಕೆ ಮಾಡ್ತಾ ಇರ್ತಾರೆ, ಬಟ್ ಬಿಸ್ನೆಸ್ ಕಾರಣಗಳಿಗೆ ಬಂದ್ರೆ ಒಪ್ಪಂದಗಳನ್ನ ಮಾಡ್ಕೊಳ್ತಾರೆ. ಸೊ ಕಾರಣದಿಂದ ಅದಾನಿ ಎಂಟರ್ಪ್ರೈಸಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಸೊ ಅದಾನಿ ಗ್ರೂಪ್ ನ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು. ಹಾಗೆ ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ ರೈಲ್ಟೆಲ್ ಕಾರ್ಪೊರೇಷನ್. ಕಂಪನಿಗೆ 82 ಕೋಟಿ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಒಳ್ಳೆ ಆರ್ಡರ್ ಸಿಕ್ಕಿರೋದ್ರಿಂದ ಈ ಸ್ಟಾಕ್ ಸುದ್ದಿಲಿರುತ್ತೆ ಇವತ್ತು. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, 1.4% ಅಪ್ ಆಗಿದೆ. ಇವತ್ತು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಕಂಡು ಬರುತ್ತೆ ಅಂತ.
ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಬಾಲಾಜಿ ಅಮೈನ್ಸ್ ನಿನ್ನೆ 1.39% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ಒಂದು ಪ್ರಾಡಕ್ಟ್ ಗೆ BIS certification ಸಿಕ್ಕಿದೆ. ಮೋರ್ಪೊಲಿನ್ ಅನ್ನೋ ಒಂದು ಪ್ರಾಡಕ್ಟ್ ಗೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಇಂದ BIS certificate ಸಿಕ್ಕಿದೆ. ಆ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇದರಲ್ಲಿ ನ್ಯೂಸ್ಗೆ ಸಂಬಂಧಪಟ್ಟಂತೆ ಪಾಸಿಟಿವ್ ಇರುತ್ತೋ ನೆಗೆಟಿವ್ ಇರುತ್ತೋ ಗೊತ್ತಿಲ್ಲ, ಬಟ್ ಕಂಪನಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು, ಸರ್ಟಿಫಿಕೇಶನ್ ಸಿಕ್ಕಿರೋದು. ಹಾಗಾಗಿ ಕವರ್ ಮಾಡ್ತಾ ಇದ್ದೀನಿ. ಇದು ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸ್ಟಿಲ್ ಈ ಕಂಪನಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನೆಕ್ಸ್ಟ್ ಅವೆನ್ಯೂ ಸೂಪರ್ ಮಾರ್ಟ್ಸ್ ನಿನ್ನೆ ಎರಡು ಹೊಸ ಸ್ಟೋರ್ ಗಳನ್ನ ಲಾಂಚ್ ಮಾಡಿದೆ ಕಂಪನಿ. ಹಾಗಾಗಿ ಸುದ್ದಿಯಲ್ಲಿರುತ್ತೆ. ತಿರುಪುರ್ ಅಂಡ್ ಮಧ್ಯಪ್ರದೇಶದಲ್ಲಿ ಒಂದ್ ಕಡೆ ಎರಡು ಸ್ಟೋರ್ ಓಪನ್ ಮಾಡಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಟೋಟಲ್ ಸ್ಟೋರ್ಸ್ ಕೌಂಟ್ 344ಕ್ಕೆ ತಲುಪಿದೆ ಥ್ರೂ ಔಟ್ the India. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬರುತ್ತೆ ಅಂತ. ಈಗ ನೆಕ್ಸ್ಟ್ Alok Industries, ತುಂಬಾ ಜನರ ಫೇವರೇಟ್ ಸ್ಟಾಕ್. ಕಂಪನಿಯ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿದೆ. ರಿಸಲ್ಟ್ ವೆರಿ ಬ್ಯಾಡ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕಂಪನಿಯ ರೆವಿನ್ಯೂ 27% ಡೌನ್ ಆಗಿದೆ. 1700ರಿಂದ 1253ಕ್ಕೂ ಇಳಿದಿದೆ. ಎಬಿಡ್ಡಾ 42 ಕೋಟಿಯಿಂದ 5 ಕೋಟಿಗೆ ಇಳಿದಿದೆ. ಈ ಎಲ್ಲ ನೆಗೆಟಿವ್ಸ್ ನಡುವೆ ಲಾಸ್ ಕಡಿಮೆ ಆಗಿದೆ. 249 ಕೋಟಿಯಿಂದ 229 ಕೋಟಿಗೆ ಬಂದಿದೆ ನೆಟ್ ಲಾಸ್. ಸೊ ಲಾಸ್ ಕಡಿಮೆ ಆಗಿರೋದೇ ಪಾಸಿಟಿವ್ ಪಾಯಿಂಟ್. ಅದೇ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ಕಂಪನಿಯ ರೆವಿನ್ಯೂ ಡೌನ್ ಆಗಿರೋದು. So in case revenue up ಆಗಿ ಲಾಸ್ ಕೂಡ ಕರೆಂಟ್ ಪರ್ಫಾರ್ಮೆನ್ಸ್ ಏನಿದೆ ಅಷ್ಟೇ ಇದ್ದಿದ್ರು ಕೂಡ ಅದನ್ನ ಪಾಸಿಟಿವ್ ಅಂತಾನೆ ಹೇಳ್ಬೋದಿತ್ತು. ಬಟ್ ರೆವಿನ್ಯೂನಲ್ಲೇ ಡೌನ್ ಫಾಲ್ ಕಂಡು ಬಂದಿದೆ. ಹಾಗಾಗಿ ಖಂಡಿತ ಅಂತ ಗ್ರೇಟ್ ನಂಬರ್ಸ್ ಏನಲ್ಲ. ಬಟ್ ಯೂಶಲಿ ಈ ತರದ ಸ್ಟಾಕ್ ಗಳಲ್ಲಿ ಆಪರೇಟರ್ಸ್ ಜಾಸ್ತಿ ಇರೋದ್ರಿಂದ ರಿವರ್ಸ್ ರಿಯಾಕ್ಷನ್ ಬರುತ್ತೆ. ಮಾರ್ಕೆಟ್ ಅಲ್ಲಿ ನಂಬರ್ಸ್ ಚೆನ್ನಾಗಿಲ್ಲ ಅಂದ್ರೂ ಕೂಡ ರ್ಯಾಲಿನೇ ಬರುತ್ತೆ ಕೆಲವು ಸಲ. ಸೊ ಆ ರೀತಿ ರಿವರ್ಸ್ ರಿಯಾಕ್ಷನ್ ಕೂಡ ಬಂದ್ರು ಬರ್ಬೋದು. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡಿರಿ. ಬಟ್ ಕನ್ವಿನ್ಸಿಂಗ್ ನಂಬರ್ಸ್ ಅಂತೂ ಅಲ್ಲ ನನ್ನ ಪ್ರಕಾರ. ನಾನು ಅವಾಗಲೇ ಹೇಳಿದ್ನಲ್ಲ, 249 ಕೋಟಿ ಲಾಸ್ ಇಂದ 229 ಕೋಟಿಗೆ ಲಾಸ್ ಇಳಿದಿದೆ, ಅದು ಪಾಸಿಟಿವ್ ಪಾಯಿಂಟ್. ಇನ್ ಕೇಸ್ ಇಷ್ಟೇ ನಂಬರ್ಸ್ ಇದ್ದು ರೆವಿನ್ಯೂ ಕೂಡ ಏನಾದ್ರೂ ಬೆಳೆದಿದ್ರೆ 1700 ಕೋಟಿಯಿಂದ 1200 ಕೋಟಿಗೆ ಇಳಿಯೋ ಬದಲಿಗೆ 1900 2000 ಕೋಟಿಗೆ ಏನಾದ್ರೂ ಹೋಗಿದ್ದಿದ್ರೆ ಅದು ಖಂಡಿತ ಪಾಸಿಟಿವ್ ನ್ಯೂಸ್ ಆಗ್ತಿತ್ತು ಫುಲ್. ಬಟ್ ರೆವಿನ್ಯೂನಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ 27%. ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇವತ್ತು ಈ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಆಸ್ ಯೂಶುವಲ್ RVNL ಸುದ್ದಿಯಲ್ಲಿ ಇರುತ್ತೆ. ಯಾಕಂದ್ರೆ ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಹಾಗಾಗಿ ಇವತ್ತು ಕೂಡ ನಿಮ್ಮ ಫೋಕಸ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ IRFC ಕೂಡ ಇವತ್ತು ನಿಮ್ಮ ರಡಾರ್ಲಿ ಇರಲಿ, ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. 5 ಡೇಸ್ ಇಂದ 38% ನೋಡಬಹುದು 5 ಡೇಸ್ ಅಲ್ಲಿ. ಹಾಗಾಗಿನೇ ನಾನು ಹೇಳೋದು ಫ್ಲಾಟ್ ಆಗಿದ್ದಾಗ ಬೈ ಮಾಡಿ ವೈಟ್ ಮಾಡಿ ಅಂತ. ಈಗ ಕೇಳ್ತಿದ್ರಿ ಪ್ರಶ್ನೆಗಳು ತುಂಬಾನೇ ಬರುತ್ತೆ. ಸೊ ನಾನು ಪ್ರತಿ ಸಲನೂ ಅದನ್ನೇ ಹೇಳ್ತೀನಿ, ನಿಮ್ಮ ವಿಷನ್ ಲಾಂಗ್ ಟರ್ಮ್ ಇದ್ರೆ ಖಂಡಿತ ಆಲ್ ಟೈಮ್ ಹೈಯಲ್ಲಿ ಇರ್ಲಿ, ಆಲ್ ಟೈಮ್ ಲೋನ್ ಅಲ್ಲಿ ಇರ್ಲಿ, ಒಳ್ಳೆ ಕಂಪನಿಗಳು ಬೈ ಮಾಡಬಹುದು ಅಂತ. ಆದ್ರೆ 5 ದಿನದಲ್ಲಿ 38% ಹೋಗಿರುವಂತಹ ಸ್ಟಾಕ್ ಇನ್ನು ಮೇಲೆ ಹೋಗ್ಬೋದು. ಮೇಲೆ ಹೋದಾಗ ಒಂದ್ ಕಡೆ 5-10%, 20% ಡೌನ್ ಆಗುತ್ತೆ. ಅಂತ ಸಮಯದಲ್ಲೂ ಕೂಡ ಹೋಲ್ಡ್ ಮಾಡೋ ಪೇಷನ್ಸ್ ಇಂಪಾರ್ಟೆಂಟ್. ಸುಮ್ಮನೆ ಇವಾಗ ಬೈ ಮಾಡ್ಬಿಡೋದು, 10% ಕೆಳಗಡೆ ಬತ್ತಿದ್ದಂಗೆ ಸೆಲ್ ಮಾಡೋದು ಅಥವಾ ಭಯ ಪಡೋದು ಆದ್ರೆ ಖಂಡಿತ ಬೈ ಮಾಡಕ್ ಹೋಗ್ಬೇಡಿ. ಈಗ 52 ವೀಕ್ ಹೈಯಲ್ಲಿದೆ. ಈಗ ಬೈ ಮಾಡಿದ್ರೆ ಯಾವಾಗ ಬೇಕಾದ್ರೂ ಕರೆಕ್ಷನ್ ಆಗ್ಬೋದು, 10%, 15%, 20%. ಅದಕ್ಕೂ ಕೂಡ ನೀವು ಮೆಂಟಲಿ ರೆಡಿ ಇರಬೇಕು. ಸೊ ಬಿತ್ತ 20% ಬಿತ್ತ ನಾನು ಆಡ್ ಮಾಡ್ತೀನಿ ಅನ್ನೋ ಧೈರ್ಯ ಇರಬೇಕು. ಹಂಗಿರೋರು ಬೇಕಿದ್ರೆ ಸ್ಟಡಿ ಮಾಡಿ ಕನ್ಸಿಡರ್ ಮಾಡ್ಬೋದು.
ಹಾಗೆ ನೆಕ್ಸ್ಟ್ ಇವತ್ತು ಸಾಕಷ್ಟು ಕಂಪನಿಗಳ ರಿಸಲ್ಟ್ ಕೂಡ ಇದೆ, ನೋಡಬಹುದು. ಅಕ್ಸೆಲಿಯಾ ರಿಸಲ್ಟ್ ಇದೆ, ಫಿನ್ ಪೈಪ್, GG engineering, home first, India mart ನ ರಿಸಲ್ಟ್ ಇದೆ ಇವತ್ತು, ಇಂಡಸ್ಇಂಡ್ ಬ್ಯಾಂಕ್ ರಿಸಲ್ಟ್ ಇದೆ, ಕೆಸಾಲ್ಸ್ ಮಾಸ್ತೆಕ್ ರಿಸಲ್ಟ್ ಇದೆ, ಮೆಟ್ರೋ ಬ್ರಾಂಡ್ಸ್ ರಿಸಲ್ಟ್ ಇದೆ, ಇಂಪಾರ್ಟೆಂಟ್ ಆಗಿ ಪಾಲಿಕ್ಯಾಬ್ ನ ರಿಸಲ್ಟ್ ಇದೆ. ಜೊತೆಗೆ ನಮ್ಮ ಹೋಲ್ಡಿಂಗ್ ಅಲ್ಲಿರುವಂತಹ ಪೂನಾವಾಲಾ ಫಿನ್ಕಾರ್ಪ್ ನ ರಿಸಲ್ಟ್ ಇದೆ, RK forge ಇದೆ, Shoppers Stop, South Indian Bank, SW Solar, Tata Communications result ಇದೆ. ಸೊ ಈ ಕೆಲವು ಕಂಪನಿಗಳ ರಿಸಲ್ಟ್ ಇದೆ. ಇದರಲ್ಲಿ ಯಾವ್ದಾದ್ರು ನಿಮ್ಮ ರಡಾರ್ ಇದ್ರೆ, ಹಾಗೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿದ್ರೆ ಅವುಗಳ ರಿಸಲ್ಟ್ ಹೇಗಿದೆ ಅನ್ನೋದನ್ನ ಇವತ್ತು ಅಬ್ಸರ್ವ್ ಮಾಡಬಹುದು. ಇಂಡಿಯಾ ಮಾರ್ಟ್ ಬಗ್ಗೆ ತುಂಬಾ ಪ್ರಶ್ನೆಗಳು ಬರ್ತಾ ಇರುತ್ತೆ, ಇವತ್ತು ರಿಸಲ್ಟ್ ಇದೆ ನೋಡಿ. ಸೊ ಈ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಇವತ್ತು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ಪಾಸಿಟಿವ್ ಇರುತ್ತಾ, ನೆಗೆಟಿವ್ ಇರುತ್ತಾ? ಕೆಲವು ಸಲ during the market result announce ಆಗುತ್ತೆ. ಸೊ ಹಾಗಾಗಿ ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಕಂಡು ಬಂದಿರುತ್ತೆ. ಸೊ ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ನಿಮ್ಮ ರಡಾರ್ ಅಲ್ಲಿ ಸ್ಟಾಕ್ ಗಳನ್ನ ಇಟ್ಕೊಂಡು. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ನೋಡಬಹುದು, 168 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ, 0.78%. ಇದು ಕ್ಲಿಯರ್ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ, ನಮ್ಮ ಮಾರ್ಕೆಟ್ ಡೌನ್ ಅಲ್ಲೇ ಓಪನ್ ಆಗ್ಬೋದು, ಇವತ್ತು ಕೂಡ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು ಅನ್ನುವಂತ ಇಂಡಿಕೇಶನ್ ಅನ್ನ ಗಿಫ್ಟ್ ನಿಫ್ಟಿ ಕೊಡ್ತಾ ಇದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ನೋಡಬಹುದು, ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ, 9 ಪಾಯಿಂಟ್ಸ್ ಅಥವಾ 0.03% ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ. ನಮ್ಮ ಮಾರ್ಕೆಟ್ ಅಂತೂ ಅಂದ್ರೆ GIFT Nifty as of now 0.79% down ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಇವತ್ತು ಕೂಡ ಮೇ ಬಿ ನಿನ್ನೆ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಆಶ್ಚರ್ಯ ಏನಿಲ್ಲ. ಹೀಗೆ ಇದು ಓಪನಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದರ ನಂತರ ಮಾರ್ಕೆಟ್ ಹೇಗೆ ರಿಕವರಿ ಮಾಡುತ್ತೆ ಅದು ನಂತರ ಬರುವಂತ ಅಪ್ಡೇಟ್ಸ್ ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ as of now Asian markets ಅನ್ನ ನೋಡಿದ್ರೆ ಸದ್ಯಕ್ಕೆ ಪಾಸಿಟಿವ್ ಟ್ರೇಡ್ ಆಗ್ತಿದೆ ಅಂತ ದೊಡ್ಡ ಮಟ್ಟದ ನೆಗೆಟಿವ್ ರಿಯಾಕ್ಷನ್ ಏನಿಲ್ಲ, ಯಾಕಂದ್ರೆ ಈ ಮಾರ್ಕೆಟ್ಗಳು ಓಪನ್ ಆಗಿಲ್ಲ ಇನ್ನೂ. ಸೊ ನೋಡಬಹುದು ಸ್ವಲ್ಪ ಪಾಸಿಟಿವ್ ಇದಾವೆ, ಬಟ್ ನೋಡೋಣ, ಇಂಡಿಕೇಶನ್ ಅಂತೂ ನೆಗೆಟಿವ್ ಇದೆ. ಇವತ್ತು ಕೂಡ ನಿನ್ನೆ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ಬೋದು ಅಂತ. ಹಾಗಂತ ನಿನ್ನೆ ತರ 2% 3% ಹೋಗುತ್ತೆ ಅಂತಲ್ಲ, ಬಟ್ ಡೌನ್ ಇರೋ ಅಂತ ಚಾನ್ಸಸ್ ಜಾಸ್ತಿ ಇದೆ. ಬಟ್ ನೋಡೋಣ, ಹೋಪ್ ಫಾರ್ the best ಅಷ್ಟೇ ನಮ್ ಕೈಲಾಗೋದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.